EDENS NEWSಗೆ ಸ್ವಾಗತ. ನಾನು ಅಮಿತ್ ಸುಚಂದ್ರ. ಎಸ್, ಈಗ EDENS NEWS ನಲ್ಲಿ ಒಂದು ಬ್ರೇಕಿಂಗ್ NEWS ಲಭ್ಯವಾಗ್ತಾ ಇದೆ. ಎಸ್, ಕಿಡ್ನಾಪ್ ಕೇಸ್ನಲ್ಲಿ ಭವಾನಿ ರೇವಣ್ಣಗೆ ಬಂಧನ ಭೀತಿ ಎದುರಾಗಿರುವಂತದ್ದು. ಇನ್ನು ರದ್ದಾಯಿತು ಭವಾನಿ ರೇವಣ್ಣರ ನಿರೀಕ್ಷಣಾ ಜಾಮೀನು. ಯಾವುದೇ ಕ್ಷಣದಲ್ಲಾದ್ರೂ ಭವಾನಿ ರೇವಣ್ಣ ಬಂಧನವಾಗುವಂತಹ ಸಾಧ್ಯತೆಗಳು ಜಾಸ್ತಿ ಕಂಡು ಬರ್ತಾ ಇದೆ. ಇನ್ನು ಭವಾನಿ ರೇವಣ್ಣ ಬಂಧನಕ್ಕಾಗಿ ಎಸ್ಐಟಿ ತಂಡ ಬಲೆ ಬೀಸಿರುವಂಥದ್ದು. ಬಂಧನ ಭೀತಿ ನಡುವೆ ಎಸ್ಐಟಿ ಎದುರು ಹಾಜರಾಗ್ತಾರಾ ಭವಾನಿ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಇನ್ನು ಎಸ್ಐಟಿ ಮುಂದೆ ಹಾಜರಾದ್ರೆ ಬಹುತೇಕವಾಗಿ ಭವಾನಿ ರೇವಣ್ಣ ಬಂಧನ ಫಿಕ್ಸ್ ಎಂಬ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಏನು ಸದಾ ಕಾರ್ಯಕರ್ತರಿಂದ ತುಂಬಿರುತ್ತಿದ್ದಂತಹ ನಿವಾಸ ಈಗ ಬೀಕೋ ಎಂತ ಇದೆ. 20 ದಿನಗಳಿಂದ ಮನೆಯ ಯಜಮಾನರಿಲ್ಲದೆ ಬನುಗುಡುತ್ತಿರುವಂತಹ ಮನೆ. ಇನ್ನು ಭವಾನಿ ರೇವಣ್ಣ ವಿಚಾರಣೆಗೆ ಹಾಜರಾಗುವುದು ಬಹುತೇಕ ಡೌಟ್ ಎಂಬಂತೆ ಕಾಣ್ತಾ ಇದೆ. ಇನ್ನು ತೀವ್ರ ಕುತೂಹಲವನ್ನ ಮೂಡಿಸಿರುವಂತಹ ಭವಾನಿ ರೇವಣ್ಣ ವಿಚಾರಣೆಯ ನಡೆ. ಕಿಡ್ನಾಪ್ ಕೇಸ್ನಲ್ಲಿ ಭವಾನಿ ರೇವಣ್ಣಗೆ ಬಂಧನ ಭೀತಿ ಎದುರಾಗುವಂತಹ ಸಾಧ್ಯತೆ ಇದೆ ಎಂಬ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಏನು ರದ್ದಾಯ್ತು ಭವಾನಿ ರೇವಣ್ಣರ ನಿರೀಕ್ಷಣಾ ಜಾಮೀನು. ಏನು ಭವಾನಿ ರೇವಣ್ಣರ ನಿರೀಕ್ಷಣಾ ಜಾಮೀನನ್ನ ಅಪ್ಲೈ ಮಾಡಿದ್ರು, ಈಗ ರದ್ದಾಗಿರುವಂತಹ ಚಾನ್ಸಸ್ಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಭವಾನಿ ರೇವಣ್ಣ ಬಂಧನಕ್ಕಾಗಿ ಎಸ್ಐಟಿ ತಂಡ ಬಲೆ ಬೀಸಿರುವಂತದ್ದು. ಇಂದು ಈ ಬಂಧನ ಭೀತಿಯ ನಡುವೆ ಎಸ್ಐಟಿ ಎದುರು ಭವಾನಿ ಹಾಜರಾಗ್ತಾರಾ ಎಂಬ ಪ್ರಶ್ನೆಗಳು ಮೂಡ್ತಾ ಇದೆ. ಎಸ್ಐಟಿ ಮುಂದೆ ಹಾಜರಾದ್ರೆ ಬಹುತೇಕವಾಗಿ ಭವಾನಿ ರೇವಣ್ಣ ಅವರ ಬೀಕೋ ಎನ್ನುತ್ತಿದೆ. ಸದಾ ಕಾರ್ಯಕರ್ತರಿಂದ ತುಂಬಿರುತ್ತಿದ್ದಂತಹ ಮನೆ ಇನ್ನು 20 ದಿನಗಳಿಂದ ಮನೆಯ ಯಜಮಾನರಿಲ್ಲದೆ ಮನೆ ಈಗ ಬನಗುಡುವಂತಹ ಸ್ಥಿತಿಯಲ್ಲಿದೆ. ಎಸ್, ಏನು ಕಿಡ್ನಾಪ್ ಕೇಸ್ನಲ್ಲಿ ಭವಾನಿ ರೇವಣ್ಣಗೆ ಬಂಧನ ಆಗಿತ್ತು. ಈಗ ಸದ್ಯಕ್ಕೆ ಇನ್ನೂ ಹೆಚ್ಚಾಗಿ ಬಂಧನ ಭೀತಿ ಎದುರಾಗಿರುವಂತದ್ದು. ಇನ್ನು ಭವಾನಿ ರೇವಣ್ಣರ ನಿರೀಕ್ಷಣಾ ಜಾಮೀನನ್ನ ಏನು ಅಪ್ಲೈ ಮಾಡಿದ್ರು, ಇದು ಈಗ ಸದ್ಯಕ್ಕೆ ರದ್ದಾಯ್ತಾ ಎಂಬ ಪ್ರಶ್ನೆಗಳು ಮೂಡ್ತಾ ಇದೆ. ಯಾವುದೇ ಕ್ಷಣದಲ್ಲಾದ್ರೂ ಭವಾನಿ ರೇವಣ್ಣ ಅವರ ಬಂಧನವಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುವಂತದ್ದು. ಇನ್ನು ಭವಾನಿ ರೇವಣ್ಣ ಬಂಧನಕ್ಕಾಗಿ ಎಸ್ಐಟಿ ಬಲೆಯನ್ನ ಬೀಸಿರುವಂಥದ್ದು. ಬಂಧನ ಭೀತಿ ನಡುವೆ SIT ಎದುರು ಹಾಜರಾಗ್ತಾರಾ ಭವಾನಿ ಎಂಬ ಪ್ರಶ್ನೆ ಮೂಡ್ತಾ ಇರುವಂಥದ್ದು. SIT ಮುಂದೆ ಹಾಜರಾದ್ರೆ ಬಹುತೇಕವಾಗಿ ಭವಾನಿ ರೇವಣ್ಣ ಅವರ ಬಂಧನವಾಗುವುದಂತೂ ಫಿಕ್ಸ್ ಎಂಬ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇರುವಂತದ್ದು. ಇನ್ನು ಸದಾ ಕಾರ್ಯಕರ್ತರಿಂದ ತುಂಬಿ ತುಳುಕ್ತಿರುವಂತಹ ಮನೆ ಈಗ ಸದ್ಯಕ್ಕೆ ಬಿಕೋ ಎನ್ತಾ ಇದೆ. 20 ದಿನಗಳಿಂದ ಮನೆಯ ಯಜಮಾನರಿಲ್ಲದೆ ಬನಗುಡುತ್ತಿರುವಂತಹ ಈ ಮನೆ ಭವಾನಿ ರೇವಣ್ಣ ವಿಚಾರಣೆಗೆ ಹಾಜರಾಗುವುದು ಬಹುತೇಕವಾಗಿ ಡೌಟ್ ಎಂಬುದಾಗಿ ಕೇಳಿ ಬರ್ತಾ ಇದೆ. ಇನ್ನು ತೀವ್ರ ಕುತೂಹಲವನ್ನ ಮೂಡಿಸಿದ ಭವಾನಿ ರೇವಣ್ಣ ವಿಚಾರಣೆ ಈಗ ಒಂದು ಚಿಕ್ಕ ನಡೆಯಾಗಿ ಮುಂದೆ ಬರೀತಾ ಇದೆ. ಪ್ರಜ್ವಲ್ ರೇವಣ್ಣ ಪ್ರಕರಣದ ಕುರಿತು SIT ತನಿಖೆ ಚಾಲ್ತಿಯಲ್ಲಿರುವಂತೆಯೇ ಅತ್ತ ಭವಾನಿ ರೇವಣ್ಣ ಅವರ ತವರು ಮನೆಗೂ ಕೂಡ ಈಗ ಬೀಗವನ್ನ ಜಡಿಯಲಾಗಿದ್ದು, ಈ ಬೃಹತ್ ಬಂಗಲೆ ಇದೀಗ ಖಾಲಿ ಇದೆ ಎಂದು ಹೇಳಲಾಗ್ತಾ ಇದೆ. ಇನ್ನು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರಜ್ವಲ್ ರೇವಣ್ಣ ನಿನ್ನೆ SITಗೆ ಶರಣಾಗಿದ್ದು ತನಿಖೆ ತೀವ್ರಗೊಂಡಿರುವಂಥದ್ದು. ಇತ್ತ ಇದೇ ಪ್ರಕರಣದಲ್ಲಿ ಅಪಹರಣ ಪ್ರಕರಣದಲ್ಲಿ ಬಂಧನದ ಭೀತಿ ಎದುರಿಸುತ್ತಿರುವಂತಹ ಭವಾನಿ ರೇವಣ್ಣ ಕೂಡ ನಾಪತ್ತೆಯಾಗಿದ್ದು, ಕಿಡ್ನಾಪ್ ಕೇಸ್ನಲ್ಲಿ ಭವಾನಿ ರೇವಣ್ಣಗೆ ಬಂಧನ ಭೀತಿ ಈಗ ಎದುರಾಗಿರುವಂಥದ್ದು. ಎಸ್, ಏನು ಕಿಡ್ನಾಪ್ ಕೇಸ್ನಲ್ಲಿ ಭವಾನಿ ರೇವಣ್ಣಗೆ ಬಂಧನ ಭೀತಿ ಎದುರಾಗಿರುವಂತದ್ದು. ಇನ್ನು ಭವಾನಿ ರೇವಣ್ಣರ ನಿರೀಕ್ಷಣಾ ಜಾಮೀನು ಈಗ ಇನ್ನು ಸದ್ಯಕ್ಕೆ ರದ್ದಾಗಿರುವಂತದ್ದು. ಎಸ್, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆ ನ್ಯೂಸ್ ಡೆಸ್ಕ್ ಇಂದ ಮನೋಜ್ ದೂರವಾಣಿ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಎಸ್ ಮನೋಜ್, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ಗಳು?
ಅಮಿತ್, ಏನಂತಂದ್ರೆ ಭವಾನಿ ರೇವಣ್ಣ ಮೇಲೆ ಕಿಡ್ನಾಪ್ ಕೇಸ್ ಪ್ರಕರಣ ದಾಖಲಾಗೋ ಆರೋಪ ಮುಂದೆನೆ ಅವರು ನಾಪತ್ತೆಯಾಗಿದ್ದಾರೆ. ಏನಂದ್ರೆ ಭವಾನಿ ರೇವಣ್ಣ ಅವರು ಎಲ್ಲೂ SIT ಅವರು ಎಲ್ಲಾ ತಪ್ಪು ಇವರನ್ನ ತನಿಖೆ ಮಾಡ್ತಿದ್ರು, ಯಾರ ಕೈಗೂ ಸಿಕ್ಕಿಲ್ಲ. ಅವರ ತವರು ಮನೆಗೆ ಹೋಗಿರ್ಬೋದು ಅಂತ ಅಥವಾ ಅಲ್ಲಿಗೂ ಹೋಗಿ ಹುಡುಕಿದ್ರೆ ಅಲ್ಲಿ ಮನೆ ಬೀಗ ಹಾಕಿದೆ. ಇವರು ಯಾವ ಕಡೆನೂ ಸುಳುವು ಸಿಕ್ತಿಲ್ಲ ಇವ್ರ ಬಗ್ಗೆ. ಇದ್ರ ಬೆನ್ನಲ್ಲಿ ಏನಾಗಿದೆ ಅಂದ್ರೆ ತಮ್ಮ ಪ್ರಜ್ವಲ್ ರೇವಣ್ಣ, ಭವಾನಿ ರೇವಣ್ಣ ಮಗ ಪ್ರಜ್ವಲ್ ರೇವಣ್ಣ ನಿನ್ನೆ ತಾನೇ ಬಂಧನಗೊಳಗಾಗಿ SIT ಅವರು ಇವ್ರನ್ನ ಪ್ರಶ್ನೆ ಮಾಡಿದಾಗ ಯಾಕೆ ಈ ಪ್ರಕರಣ ಲೈಂಗಿಕ ಪ್ರಕರಣ ದೌರ್ಜನ್ಯ ನಿಮಗೆ ಎಸಗಿದ್ದಾರೆ, ಈ ತರ ನಿಮ್ಮ ಮನೆ ಕೆಲಸದವರು ಈ ತರ ಯಾರೊಂದೆಡೆಗೆ ಅವ್ರಿಗೆ SIT ಅವರಿಗೆ ಮರು ಪ್ರಶ್ನೆ ಮಾಡಿದ್ದಾನೆ.
ನನ್ನ ಮೇಲೆ ದಾಖಲೆ ಮಾಡಿದವರು ಯಾರು ಕೇಸ ನನ್ನ ಮೇಲೆ?
ಹ್ಮ್ ಹ್ಮ್ ಹ್ಮ್
ಮತ್ತೆ ನಮ್ಮಲ್ಲಿ ಮನೆ ಕೆಲಸ ಮಾಡೋರು ಸುಮಾರು ಜನ ಇದ್ದಾರೆ. ಅಂದ್ರೆ ನಮ್ಮ ಊರಲ್ಲಾಗಿರ್ಬೋದು, ಹಾಸನದಲ್ಲಿ, ಮತ್ತೆ ಬೆಂಗಳೂರು ಇರುವಂತ ಮನೇಲಾಗಿರ್ಬೋದು, ತೋಟದ ಮನೇಲಾಗಿರ್ಬೋದು, ಸುಮಾರು ಜನ ಕೆಲಸ ಮಾಡೋರು.
ಹ್ಮ್
ನನಗೆ ಯಾರು ಅಂತಾನೆ ಗೊತ್ತಿಲ್ಲ ಕೆಲಸ ಮಾಡೋರು ಕೆಲವರು. ಅವ್ರ ಬಗ್ಗೆ ಕಠಿಣವಾಗಿ ನನ್ನ ಬಗ್ಗೆ ಯಾರು ನನ್ನ ಬಗ್ಗೆ ಅಂದ್ರೆ ಕ್ರಮವನ್ನ ತಗೊಳ್ಳಿ ಅಂತ ನನ್ನ ಬಗ್ಗೆ ಯಾರು ಕೇಸ್ನ ದಾಖಲು ಮಾಡಿದ್ರೆ ಅವ್ರ ಹೆಸರು ಹೇಳಿ ಅಂತ ಒಂದ್ ಮಾತು ಹೇಳಿದ್ದಾರೆ.
ಓಕೆ. ಹ್ಮ್ ಹ್ಮ್
ಮತ್ತೆ ಇನ್ನೊಂದು ಅಂತಂದ್ರೆ ಈ ಪ್ರಜ್ವಲ್ ರೇವಣ್ಣ ಭೀತಿಕರೆಯಿಂದಾಗಿ ಅಂತಂದ್ರೆ ಒಂದು ಸ್ವಲ್ಪ ದಿನ SIT ಅವರು ರೇವಣ್ಣನ್ನು ಕೂಡ ಬಂಧಿಸಿ ಅವರನ್ನು ಕೂಡ ತನಿಖೆ ಮಾಡಿದಾಗ ಯಾವುದೇ ರೀತಿಯಂತ ಮಾಹಿತಿ ಮತ್ತೆ ಬಾಯಿ ಬಿಟ್ಟಿಲ್ಲ.
ಹ್ಮ್ ಓಕೆ.
ಇದ್ರ ಅಂದ್ರೆ ಈ ದೇವೇಗೌಡರ ಕುಟುಂಬಕ್ಕೆ ಒಂದು ತಲೆನೋವಾಗಿದೆ ಅಂತ ಹೇಳ್ಬೋದು ಅಮಿತ್.
ಹ್ಮ್
ಏನಂತಂದ್ರೆ ಈಗ ಪ್ರಜ್ವಲ್ ರೇವಣ್ಣನ ಕೇಸಿಂದಾಗ ಭವಾನಿ ರೇವಣ್ಣ ಅವ್ರದ್ದು ಏನಾಗಿದೆ ಅಂದ್ರೆ ಕಿಡ್ನಾಪ್ ಕೇಸಿಂದ ಅವರು ಸಿಕ್ಕಿಲ್ಲ.
ಹ್ಮ್
ಅವರು ಸಿಗುವಂತ ಚಾನ್ಸಸ್ ಇದ್ರೂನು ಯಾಕೋ ಡೌಟ್ ಆಗ್ತದೆ, ಇವರು ತಲೆ ಮರ್ಸ್ಕೊಂಡಿರೋದು.
ಹ್ಮ್
ಇವನ್ ಮಗಂದು ತನಿಖೆ ಮುಗಿದ ನಂತರ ಸಿಗಬಹುದು, ಇನ್ನೂ ಸ್ವಲ್ಪ ಇದು ಅದಾದ್ರೆ ಟ್ವಿಸ್ಟ್ ಕೊಡ್ಬೋದು. ಇನ್ನು ಕೆಲವು ದಿನಗಳ ನಂತರ ಪ್ರಜ್ವಲ್ ರೇವಣ್ಣ ಯಾವ ತರ ಬಾಯಿ ಬಿಡ್ತಾರೆ, ಏನಾಗಿರ್ಬೋದು, ಈ ಪ್ರಕರಣ ದಾಖಲಾಗಿರೋದು ನಿಜಾನ ಅಂತಂದ್ರೆ ಅವನು ನಾನು ಒಂದೇ ಫೋನ್ ಯೂಸ್ ಮಾಡ್ತಿದ್ದು, ನನ್ನ ಫೋನ್ ಬಿಟ್ರೆ ನನ್ನ PA ಮಾತ್ರ ಯೂಸ್ ಮಾಡ್ತಿದ್ದು, ನಂದು ಈ ತರ ಯಾವ್ದು ದಾಖಲೆಗಳಿಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್
ಈ ಪ್ರಕರಣಗಳು ಒಳಗೊಂಡಿದ್ರೆ ಇವ್ರು ಯಾಕೆ ಮೊದಲೇ ನನ್ನ ಬಗ್ಗೆ ಇವರು ಕೇಸ್ನ ದಾಖಲು ಮಾಡಲಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಓಕೆ. ಹ್ಮ್ ಓಕೆ. ಎಸ್ ಮನೋಜ್.
ಯಾರು ಪ್ರಜ್ವಲ್ ರೇವಣ್ಣ SIT ಅವರಿಗೆ ಉತ್ತರ ಕೊಟ್ಟಿರೋದು ಅಮಿತ್.
ಹ್ಮ್ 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 ಎಸ್.
ಇವರು ಮೊದಲೇ ಮಾಡ್ಬೋದಾಗಿತ್ತು. ಅಂದ್ರೆ ನಾನು ಆ ತರ ಪ್ರಕರಣ ಲೈಂಗಿಕ ದೌರ್ಜನ್ಯ ಪ್ರಕರಣ ಎಸಗಿದ್ರೆ ಅವ್ರು ಮೊದಲೇ ನನ್ ಬಗ್ಗೆ ಅವರು ಕೇಸ್ ಕೊಡ್ಬೋದಾಗಿತ್ತಲ್ವಾ, ಆಕ್ಷನ್ ತಗೋಬೋದಾಗಿತ್ತಲ್ವಾ, ಯಾಕೆ ಇವಾಗ್ಲೇ ಯಾಕೆ ಅಂದ್ರೆ ಇದಕ್ಕೆ ಬೇರೆ ರೀತಿ ರಾಜಕೀಯದ ಕುತಂತ್ರ ಇರ್ಬೋದು, ಯಾವುದೇ ರೀತಿ ಅಂದ್ರೆ ಇವ್ರು ಮಾಡಿದ್ರು ಕೂಡ ಸಹ ಯಾರು ಮಾಡಿದ್ದಾರೆ ಅಂತ SIT ಅವರು ಇವರೇ ಮಾಡಿದ್ರೆ, ಇವ್ರು ಮಾಹಿತಿ ಕೊಟ್ಟಿದ್ದಾರೆ, ಇವ್ರು ದಾಖಲು ಮಾಡಿದ್ದಾರೆ ಅಂತ ಅವ್ರು ಯಾವುದೇ ಕಾರಣಕ್ಕೂ ಅವ್ರ ಬಗ್ಗೆ ಮಾಹಿತಿ ಕೊಡುವಾಗಿಲ್ಲ ಅಂತ SIT ಅವರೇ ಈಗ ಸ್ವಲ್ಪ ದಿನ ನಂತರ ಏನಂದಿದ್ರು, ನಿಮಗೆ ಲೈಂಗಿಕ ದೌರ್ಜನ್ಯ ಪ್ರಕರಣ ಎಸಗಿದ್ರೆ ಅದು ನಿಜ ಆಗಿದ್ರೆ ನೀವು ಸಹಾಯವಾಣಿ ದೂರವಾಣಿಯ ಪ್ರಕಾರ ನಮ್ಗೆ ದಾಖಲಿಸಬಹುದು, ಅಥವಾ ನಮ್ಮ ಅಧಿಕಾರಿಗಳನ್ನ ಡೈರೆಕ್ಟ್ ಆಗಿ ನೇರವಾಗಿ ನೀವು ಬಂದು ಅವ್ರ ಬಗ್ಗೆ ಕಂಪ್ಲೇಂಟ್ ಅನ್ನ ಮಾಡಬಹುದು ಅಂತ SIT ಅವರೇ ಹೇಳಿದ್ರು.
ಓಕೆ. ಹ್ಮ್ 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 ಹ್ಮ್
ಯಾಕಂದ್ರೆ ನಿಮ್ಮ ಮಾಹಿತಿನ ನಾವು ಗೌಪ್ಯವಾಗಿರ್ತೀವಿ ಅಂತ ಹೇಳಿದ್ರಲ್ವಾ.
ಓಕೆ ಮನೋಜ್.
ಇವಾಗ ಪ್ರಜ್ವಲ್ ರೇವಣ್ಣ ಮರು ಪ್ರಶ್ನೆ ಏನಂದ್ರೆ SIT ಅವ್ರಿಗೆ ಕೇಳ್ತಾ ಇರೋ ಕಾರಣ SIT ಅವರು ಏನೂ ಮಾತಾಡಿಲ್ಲ.
ಓಕೆ.
ಇನ್ನು ಸ್ವಲ್ಪ ದಿನಗಳ ನಂತರ ಏನಾಗ್ಬೋದು ಅಂತ ನೋಡ್ಬೋದು ಅಮಿತ್, ಏನಾಗುತ್ತೆ ಅಂತ.
ಹ್ಮ್ ಹ್ಮ್ ಎಸ್, ಇನ್ನು ಏನು ಮನೋಜ್, ಇಲ್ಲಿ ಈ ಒಂದು ಏನು ಕೇಸ್ಗಳು ಓಪನ್ ಆದ ತಕ್ಷಣ ನಾಪತ್ತೆ ಆಗ್ತಾ ಇರುವಂತದ್ದು. ಈಗ ಪ್ರಜ್ವಲ್ ಅವರ ಏನು ಕೇಸ್ ಓಪನ್ ಆಯ್ತು, ಆಗ ಅವರು ವಿದೇಶಕ್ಕೆ ಹೋದ್ರು. ಈಗ ಭವಾನಿ ರೇವಣ್ಣ ಅವರ ಏನು ಈ ಒಂದು ಪ್ರಕರಣ ಇದೆ, ಈಗ ಇವರು ಕೂಡ ನಾಪತ್ತೆಯಾಗಿರುವಂತದ್ದು. ಇದಕ್ಕೆ SIT ತಂಡ ಯಾವ ರೀತಿಯ ಒಂದು ಶೋಧನೆ ಕಾರ್ಯವನ್ನ ನಡೆಸ್ತಾ ಇದೆ ಮನೋಜ್?
ಅಂದ್ರೆ ಇವಾಗ ವೀಕ್ನೆಸ್ 2 ಅಂತಂದ್ರೆ ಎ, ಬಿ ಅಂತಂದ್ರೆ ಪ್ರಜ್ವಲ್ ರೇವಣ್ಣ, ಎ ಅಂತಂದ್ರೆ ರೇವಣ್ಣ ಅವ್ರು ಇದ್ರಲ್ವಾ. ಇವಾಗ ಭವಾನಿ ರೇವಣ್ಣ ಮೇಲೂ ಕಿಡ್ನಾಪ್ ಕೇಸ್ ಅಂತಂದ್ರೆ ಪ್ರಜ್ವಲ್ ಗಿಂತ ರೇವಣ್ಣ ಅವರು ಮೊದಲು ಕಿಡ್ನಾಪ್ ಮಾಡ್ಸಿರುವಂತ ರೇವಣ್ಣ ಮೇಲೆ ಆರೋಪ ಪ್ರಕರಣ ಆಗಿತ್ತು.
ಹ್ಮ್ ಹ್ಮ್
ಅದ ನಂತರ ಮತ್ತೆ ಪ್ರಜ್ವಲ್ ರೇವಣ್ಣ ಸಿಕ್ಕಿದಾಗ ಈಗ ರೇವಣ್ಣ ಅವರ ಕಡೆಯಿಂದ ಸಾಬೀತು ಮಾಡಕ್ಕಾಗದೆ ಸ್ವಲ್ಪ ದಿನ ಬೇಲ್ ಕೊಟ್ಟಕ್ಕೆ ಮಧ್ಯಂತರ ಬೇಲಿಂದ ಇವಾಗ ಭವಾನಿ ರೇವಣ್ಣ ಮೇಲೆ ಮತ್ತೆ ಕೇಸ್ ಎಸಗಿದ ಕಾರಣ ಭವಾನಿ ನಾಪತ್ತೆ ಆಗಿದ್ದಾರೆ.
ಓಕೆ.
ಇವರ ಮಗನ ತನಿಖೆ ಮುಗಿದ ನಂತರ ಏನಾಗ್ಬೋದು, ನೆಕ್ಸ್ಟ್ ಪ್ರೊಸೀಜರ್ ಏನಾಗುತ್ತೆ, ಯಾವ ತರ ಅದರ ನಂತರ ಇವರು SIT ಅವರಿಗೆ ಸೆರೆ ಆಗ್ಬೋದು ಅಥವಾ ಇವರು ನಾಪತ್ತೆ ಆಗಿ ಇವರೇ ತರನೇ ಇವರು ಕಣ್ಣ ಮುಚ್ಚೆ ಆಟ ಆಡ್ಬೋದು ಅನ್ನೋದ ಅಮಿತ್ ನಾ ಹೇಳ್ಬೋದು ಇಲ್ಲಿ.
ಓಕೆ, ಎಸ್, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಮನೋಜ್. ಎಸ್, ನಾವು ನೋಡ್ತಾ ಇದ್ವಿ ಏನು ಕಿಡ್ನಾಪ್ ಕೇಸ್ ನಲ್ಲಿ ಭವಾನಿ ರೇವಣ್ಣಗೆ ಬಂಧನ ಭೀತಿ ಎದುರಾಗಿರುವಂತದ್ದು. ಇನ್ನು ಭವಾನಿ ರೇವಣ್ಣರ ನಿರೀಕ್ಷಣಾ ಜಾಮೀನು ಈಗ ಸದ್ಯಕ್ಕೆ ರದ್ದಾಗಿರುವಂತದ್ದು. ಯಾವುದೇ ಕ್ಷಣದಲ್ಲಾದ್ರೂ ಭವಾನಿ ರೇವಣ್ಣ ಬಂಧನ ಸಾಧ್ಯತೆ ಎಂಬ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇರುವಂತದ್ದು. ಇನ್ನು ರೇವಣ್ಣ ಬಂಧನಕ್ಕಾಗಿ SIT ತಂಡ ಬಲೆ ಬೀಸಿರುವಂತದ್ದು. ಬಂಧನ ಭೀತಿಯ ನಡುವೆ SIT ಎದುರು ಹಾಜರಾಗ್ತಾರಾ ಭವಾನಿ ಎಂಬ ಪ್ರಶ್ನೆಗಳು ಕೂಡ ಮೂಡ್ತಾ ಇರುವಂತದ್ದು. ಇನ್ನು SIT ಮುಂದೆ ಹಾಜರಾದ್ರೆ ಬಹುತೇಕವಾಗಿ ಭವಾನಿ ರೇವಣ್ಣ ಅವರಿಗೆ ಬಂಧನ ಫಿಕ್ಸ್ ಎಂಬ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇರುವಂತದ್ದು. ಇನ್ನು ಏನು ಸದಾ ಕಾರ್ಯಕರ್ತರಿಂದ ತುಂಬಿರುತ್ತಿರುವಂತಹ ಅವರ ನಿವಾಸ ಈಗ ಸದ್ಯಕ್ಕೆ ಬಿಕೋ ಎನ್ನುತ್ತಾ ಇದೆ. 20 ದಿನಗಳಿಂದ ಮನೆಯ ಯಾವುದೇ ಒಂದು ಸದಸ್ಯರು ಇಲ್ಲದೆ ಈ ಒಂದು ಮನೆ ಈಗ ಬನುಗುಡುತ್ತಿರುವಂತಹ ದೃಶ್ಯ ಕಂಡು ಬರ್ತಾ ಇದೆ. ಇನ್ನು ವಿಚಾರಣೆಗೆ ಹಾಜರಾಗೋದು ಬಹುತೇಕವಾಗಿ ಭವಾನಿ ರೇವಣ್ಣ ಏನು ಈ ಒಂದು ವಿಚಾರಣೆಗೆ ಹಾಜರಾಗೋದು ಬಹುತೇಕವಾಗಿ ಡೌಟ್ ಎಂಬ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಸುದ್ದಿ ಮತ್ತಷ್ಟಿದೆ ಒಂದು ಬ್ರೇಕ್ನ ಬಳಿಕ.
ಪರ್ಲ್ ದೂರ ಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು.
ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಬ್ರೇಕ್ನ ಬಳಿಕ Edens NEWSಗೆ ಮತ್ತೆ ಸ್ವಾಗತ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪುತ್ರ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಎಂಎಲ್ಸಿ ಟಿಕೆಟ್ ಸಿಗುವ ಬಗ್ಗೆ ಟಿ ನರಸೀಪುರದಲ್ಲಿ ಸುಳಿವನ್ನ ನೀಡಿದ್ದಾರೆ. ದಕ್ಷಿಣ ಶಿಕ್ಷಕರ ಕ್ಷೇತ್ರದಿಂದ ವಿಧಾನ ಪರಿಷತ್ಗೆ ನಡೆಯುವ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಮರಿತಿಬ್ಬೇಗೌಡರ ಪರ ಮತಯಾಚಿಸಿ ಮಾತನಾಡಿ, ನಾನು ಎಂಎಲ್ಸಿ ಆಗಿ ಶಾಸಕನಾಗಿ ಅನುದಾನ ತರ್ತೇನೆ, ನಮ್ಮ ತಂದೆ ಬಳಿಯೂ ಹೇಳಿ ಅವರಿಂದಲೂ ಅನುದಾನವನ್ನ ಕೊಡಿಸ್ತೇನೆ ಎಂದು ಹೇಳುವ ಮೂಲಕ ತಮಗೆ ಟಿಕೆಟ್ ಖಚಿತವಾಗಿರುವುದನ್ನ ತಿಳಿಸಿದ್ದಾರೆ.
ಏನೇ ಸಮಸ್ಯೆಗಳು ನೇರವಾಗಿ ಮುಖ್ಯಮಂತ್ರಿಗೆ ಹೇಳಿ ಸರ್ಕಾರಕ್ಕೆ ಹೇಳಿ ಕೆಲಸ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಈ ಬಾರಿ ಶಿಕ್ಷಕರೆಲ್ಲ OPS ಗೋಸ್ಕರ ಹೋರಾಟ ಮಾಡ್ತಿದ್ದೀರಿ. ನಾವು ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲೇ ಹೇಳಿದ್ದೀವಿ, ನಾವು OPS ಜಾರಿಗೆ ತರ್ತೀವಿ ಅಂತ ಹೇಳಿ ಒಂದು ಕಮಿಟ್ಮೆಂಟ್ ಕೊಟ್ಟಿದ್ದೀವಿ. ಹಾಗಾಗಿ ನಮ್ಮ ಅಭ್ಯರ್ಥಿನ ಗೆಲ್ಲಿಸ್ಕೊಟ್ರೆ ನಾವು ನಿಮ್ಮ ಜೊತೆ ಕೈ ಜೋಡಿಸಿ ಆ OPS ಸ್ಕೀಮ್ನ ಜಾರಿ ಬರುವಂಗೆ ಮಾಡ್ತೇವೆ. ಹಾಗಾಗಿ ಎಲ್ಲ ಕಾರಣಗಳಿಗೋಸ್ಕರ ದಯವಿಟ್ಟು ಮರಿತಿಬ್ಬೇಗೌಡರಿಗೆ ಕ್ರಮ ಸಂಖ್ಯೆ 1ಕ್ಕೆ ತಮ್ಮ ಮತ ಕೊಡಬೇಕು ಅಂತ ಹೇಳಿ ನಿಮ್ಮಲ್ಲಿ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಮತ್ತೆ ಇದು ಪ್ರಿಫರೆನ್ಷಿಯಲ್ ಸಿಸ್ಟಮ್ ವೋಟಿಂಗ್ ಇರುತ್ತೆ. ಸೊ ನಿಮ್ಮ ಮೊದಲನೇ ಪ್ರಾಶಸ್ತ್ಯ ಮತನೇ ನಮ್ಮ ಮರಿತಿಬ್ಬೇಗೌಡರು ಕೊಡಬೇಕು ಅಂತ ಹೇಳಿ ನಿಮ್ಮಲ್ಲಿ ಮತ್ತೊಮ್ಮೆ ನಾನು ಪ್ರಾರ್ಥನೆ ಮಾಡ್ತೀನಿ.
ಸರ್ ಒಂದೆರಡು ಹಾಂ, ನಾನು ಹೇಳಿದ್ರೆ ನಾಳೆ ಇವತ್ತು ನಾನು ಪೇಮೆಂಟ್ ಬರಲ್ಲ, ಇವತ್ತು ಬೈದಿರಲ್ಲ, ವಾಪಸ್ ಕೊಟ್ಬಿಟ್ಟೆ. ಅಕಸ್ಮಾತ್ ಸಾಯಂಕಾಲ ಹೋಗಂಟ ಬಂದಿರ್ತಾನೆ ಅವ ಬೆಂಗಳೂರಿಂದ.
ಈಗ ನಾನು ಮತ್ತೆ MLC ಆಗ್ತೀನಿ, ತಂದೆಯವ್ರದ್ದು ಶಾಸಕ ನಿಧಿ ಬರುತ್ತೆ, ನನ್ನ ಶಾಸಕ ನಿಧಿನೂ ಬರುತ್ತೆ, ಖಂಡಿತ ಎಲ್ರಿಗೂ ಹಣ ಜಾಸ್ತಿ ಬರುತ್ತೆ. ಈಗ ಫಸ್ಟ್ ಇದಕ್ಕೆ ಹಾಕೋದು. ಈ ಕೆಲಸ ಮಾಡಿರುವಂತ ನಮ್ಮೆಲ್ಲ ಬೋರ್ಡ್ ಸಿಬ್ಬಂದಿಗಳಿಗೆ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇವತ್ತು ಇಲ್ಲಿಗೆ ಬಂದಿರೋ ಉದ್ದೇಶ ನಿಮಗೆ ಚೆನ್ನಾಗಿ ಗೊತ್ತಿದೆ. ಶಿಕ್ಷಕ ಕ್ಷೇತ್ರದ ದಕ್ಷಿಣ ಶಿಕ್ಷಕ ಕ್ಷೇತ್ರದಿಂದ ವಿಧಾನ ಪರಿಷತ್ ಸ್ಥಾನಕ್ಕೆ ಚುನಾವಣೆ ನಡೀತಿದೆ. ಈ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯವರು ಬಂದು ಮರಿತಿಬ್ಬೇಗೌಡರು. ನಿಮ್ಗೆಲ್ಲರಿಗೂ ಇಷ್ಟು ಸುದೀರ್ಘವಾದಂತಹ ಅನುಭವ ಇದೆ. ಹಾಗಾಗಿ ಮತ್ತೆ ನೀವು ಖಂಡಿತ ನಿಮ್ಮ ಪರವಾಗಿ ಕೆಲಸ ಮಾಡ್ತಾರೆ. ಈಗಾಗಲೇ ಅವ್ರ ಕೆಲಸ ನೋಡಿದೀರಿ. ಸೊ ಹಾಗಾಗಿ ಮತ್ತೆ ನೀವು ಕೆಲಸ ಮಾಡ್ಕೊಳ್ಳಿ, ನಿಮ್ಮೆಲ್ಲ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಸಾಧ್ಯ ಆಗುತ್ತೆ. ದಕ್ಷಿಣ ಕ್ಷೇತ್ರದಲ್ಲಿ ಮೈಸೂರು ಜಿಲ್ಲೆನೂ ಬರ್ತಾ ಇರುತ್ತೆ, ಮುಖ್ಯಮಂತ್ರಿಗಳ ಜಿಲ್ಲೆ ಕೂಡ ಇದೆ. ಮಂತ್ರಿ ಬೇಕಾದ್ರು ಕೂಡ ಮೈಸೂರು ಜಿಲ್ಲೆಯವರೇ. ಸೊ ಹಾಗೆ ಒಂದೇ ಜಿಲ್ಲೆಯವರಾದ್ರಿಂದ ಮುಖ್ಯಮಂತ್ರಿಗಳ ಜೊತೆಗೆ ಅವ್ರಿಗೆ ಹತ್ತಿರದ ಒಂದು ಒಡನಾಟ ಇರುತ್ತೆ. ಸೊ ಹಾಗಾಗಿ ನಿಮ್ದು ಏನೇ ಸಮಸ್ಯೆ ಇದ್ರು ನೇರವಾಗಿ ಮುಖ್ಯಮಂತ್ರಿಗೆ ಹೇಳಿ, ಸರ್ಕಾರಕ್ಕೆ ಹೇಳಿ.
ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವ 187 ಕೋಟಿ ರೂಪಾಯಿ ವಂಚನೆ ಹಗರಣವನ್ನ ಸಿಬಿಐಗೆ ವಹಿಸಬೇಕು ಎಂದು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಕಲಬುರಗಿಯಲ್ಲಿ ಆಗ್ರಹಿಸಿದ್ದಾರೆ. ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ವಾಲ್ಮೀಕಿ ನಿಗಮದಲ್ಲಿ ಸಚಿವ ನಾಗೇಂದ್ರ ಒಬ್ಬನೇ ಹಣ ತಿಂದಿಲ್ಲ, ಇದರಲ್ಲೇ ರಾಹುಲ್ ಗಾಂಧಿ ಹಿಡಿದು ಪ್ರತಿಯೊಬ್ಬ ಕಾಂಗ್ರೆಸ್ ಮುಖಂಡನು ಹಣವನ್ನ ತಿಂದಿದ್ದಾನೆ. ಸಚಿವ ನಾಗೇಂದ್ರ ರಾಜೀನಾಮೆ ಕೊಟ್ರೆ ಸಾಲದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ರಾಜೀನಾಮೆಯನ್ನ ನೀಡಬೇಕು ಎಂದು ಒತ್ತಾಯಿಸಿದ್ರು.
ಯಾರೇ
ಪುರಸಭೆಯಿಂದ ಅದು ಅವ್ರ ಅಧಿಕಾರಿಗಳು
ಎಲ್ಲ ತೊಗೊಂಡಿರಿ, ಎಲ್ಲ ಪರ್ಮಿಷನ್ ತೊಗೊಂಡೀವಿ ನೋಡ್ರಿ. ಅದು ಹಿಂಗೈತಿ, ನಾವು ಆಕ್ಷನ್ದಾಗ ತೊಗೊಂಡಿದ್ದು ಫ್ಯಾಕ್ಟ್ರಿ. ಅವಾಗೇನಾಯಿತು, 25-30 ಲಕ್ಷ ರೂಪಾಯಿ ಪಟ್ಟಣ ಪಂಚಾಯತಿಗೆ ತುಂಬಬೇಕಾಗಿತ್ತು. ನಮ್ಮ ಆಕ್ಷನ್ದೊಳಗೆ ಏನು ಬರ್ದಿದ್ರು, 36 ಕೋಟಿ 70 ಲಕ್ಷದಾಗ ಸರ್ಕಾರದ ಎಲ್ಲ ಡ್ಯೂಸ್ಗಳು ಮತ್ತು ಬ್ಯಾಂಕ್ಗಳದ್ದು ಎಲ್ಲ ಡ್ಯೂಸ್ಗಳು ಏನದ ಎಲ್ಲ ಕೂಡ 36 ಕೋಟಿ 70 ಲಕ್ಷ ಕೊಟ್ಬಿಟ್ಟ ನಮ್ಗೆ. ನಾವೇನು ಹೇಳ್ತೀವಿ, ನಾವು ಕಾರ್ಖಾನೆ ತೊಗೊಂಡು ನಮ್ಮ ಹೆಸರಲ್ಲೇ ಆದ ಮೇಲೆ ದಿನದಿಂದ ಈ ಕಡೆ ಅಟ್ಟೆ ನಾವು ಟ್ಯಾಕ್ಸ್ ತುಂಬ್ತೀವಿ ಅಂತ ಹೇಳ್ತೀವಿ. ನಮಗದು ಸಂಬಂಧ ಇಲ್ಲ. ನೀವು NCLT ಅವ್ರು ನಮ್ಗೆ ಕೊಡು ಮುಂದೆ ಹಾಗೆ ಕೊಟ್ಟಾರ. ಯಾವುದೇ ಸರ್ಕಾರದ ಟ್ಯಾಕ್ಸ್ಗಳು ನಿಮ್ಗೆ ಸಂಬಂಧ ಇಲ್ಲ, ಅವೆಲ್ಲ ಮಾಫ್ ಅದು. ಯಾವುದೇ ಬ್ಯಾಂಕು, ಇವತ್ತು ಪಂಜಾಬ್ ನ್ಯಾಷನಲ್ ಬ್ಯಾಂಕಿಗೆ 450 ಕೋಟಿ ಐತಿ, ನಾಳೆ ಅವ್ರು ಓದ್ತಾರೆ ನಮ್ಗೆ ಕೊಡ್ರತ್ತ. ದೊಡ್ಡ ಹಗರಣಾಗಿ CBIಗೆ ಹೋಗಿತ್ತು ಅದು. ಯಾರೂ ತೊಗೊಳಕ್ 10 ಸಲ ಟೆಂಡರ್ ಆಗ್ಯದ, ಯಾರೂ ಆ ಫ್ಯಾಕ್ಟ್ರಿ ತೊಗೊಳಕ್ ಧೈರ್ಯ ಮಾಡಿದ್ದಿಲ್ಲ. ನಾ ಬಂದು ತೊಗೊಂಡಿನಿ ಅದನ್ನು. ಯಾಕಂದ್ರೆ ರೈತರು ಪಾಪ ಬಂದು ನನ್ನ ಮನೆಗೆ ಬರ್ತಿದ್ರು ರೈತರು, ಬಸವರಾಜ ಪಾಟೀಲ್ ಸೇಡಮವ್ರು ಹೇಳಿ ಕಳ್ಸೋರು, ಇಲ್ಲಪ್ಪ ಇದೊಂದು ಚಿಂಚೋಳಿ ಭಾಳ ರೈತರ ಬೇಡಿಕೆ ಐತದ. ಇವತ್ತು ರೈತರು ಖುಷಿ ಅದಾರ. ಈಗ ಕೆಲವೊಂದು ಅಲ್ಲಿ ಅದಾವು, ಎಲ್ಲ ತಾಲೂಕದಾಗ ಲೀಡರ್ಗಳು ಒಂದಿಟ್ಟು ಉಪಾಧ್ಯಾಯ ಲೀಡರ್ಗಳು ಅದಾವೆ, ಎಬ್ಸೋರು ಇರ್ತಾರಲ್ರಿ.
ಕಾರ್ಖಾನೆಗೆ ಮತ್ತೆ ಬಿಲ್ಡಿಂಗ್ ಪರ್ಮಿಷನ್ ಪುರಸಭೆಯಿಂದ ಅದು ಅವ್ರ ಅಧಿಕಾರಿಗಳು.
ಯಾರೇ ಎಲ್ಲ ತೊಗೊಂಡಿರಿ, ಎಲ್ಲ ಪರ್ಮಿಷನ್ ತೊಗೊಂಡೀವಿ ನೋಡ್ರಿ. ಅದು ಹಿಂಗೈತಿ, ನಾವು ಆಕ್ಷನ್ದಾಗ ತೊಗೊಂಡಿದ್ದು ಫ್ಯಾಕ್ಟ್ರಿ. ಅವಾಗೇನಾಯಿತು, 25-30 ಲಕ್ಷ ರೂಪಾಯಿ ಪಟ್ಟಣ ಪಂಚಾಯತಿಗೆ ತುಂಬಬೇಕಾಗಿತ್ತು. ನಮ್ಮ ಆಕ್ಷನ್ದೊಳಗೆ ಏನು ಬರ್ದಿದ್ರು, 36 ಕೋಟಿ 70 ಲಕ್ಷದಾಗ ಸರ್ಕಾರದ ಎಲ್ಲ ಡ್ಯೂಸ್ಗಳು ಮತ್ತು ಬ್ಯಾಂಕ್ಗಳದ್ದು ಎಲ್ಲ ಡ್ಯೂಸ್ಗಳು ಏನದ ಎಲ್ಲ ಕೂಡ 36 ಕೋಟಿ 70 ಲಕ್ಷ ಕೊಟ್ಬಿಟ್ಟ ನಮ್ಗೆ. ನಾವೇನು ಹೇಳ್ತೀವಿ, ನಾವು ಕಾರ್ಖಾನೆ ತೊಗೊಂಡು.
ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಮುಂಗಾರು ಮಳೆ ಬಿರುಸಾಗಿ ಸಾಗಿದ್ದು, ರೈತರ ಬೆಳೆಗಳಿಗೆ ಬೇಕಾಗುವ ಬಿತ್ತನೆ ಬೀಜ ಮತ್ತು ರಸಗೊಬ್ಬರಗಳನ್ನು ಸಮರ್ಪಕವಾಗಿ ಹಂಚುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಖಾಸಗಿ ಫರ್ಟಿಲೈಸರ್ಸ್ ರಸಗೊಬ್ಬರಗಳನ್ನ ಮಾರುವಾಗ ರೈತರಿಗೆ ದರಪಟ್ಟಿಗಳನ್ನ ಪ್ರಕಟಿಸಬೇಕು. ರೈತರು ಪಡೆದಿರುವ ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ತೆಗೆದುಕೊಂಡಿರೋದಕ್ಕೆ ಬಿಲ್ ಪಡೆಯತಕ್ಕದ್ದು ಎಂದು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಜಿಲ್ಲಾಧಿಕಾರಿಗೆ ಮನವಿಯನ್ನ ಸಲ್ಲಿಸಲಾಯಿತು.
ಅವ್ರ ಹತ್ರ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಪ್ರತಿಯೊಂದು ವಿಚಾರನೂ ಮಾತಾಡಿದ್ವಿ. ಎಲ್ಲ ಕೂಲಂಕುಷವಾಗಿ ನಮಗೆಲ್ಲನೂ ಪರಿಶೀಲನೆ ಮಾಡಿಕೊಡಿ ಅಂತಂದರೆ ಒಂದು ಕೂಡ ಕೊಂಡು ಇದನ್ನು ಕ್ರಮಬದ್ಧವಾಗಿ ರೈತರಿಗೆ ಅನುಕೂಲವಾಗ್ತಕ್ಕಂಥ ಕೆಲಸಗಳನ್ನು ಇವತ್ತಿನಿಂದ ನೀಟಾಗಿ ನಿಕೃಷ್ಟವಾಗಿರ್ತಕ್ಕಂಥ ಈ ಕೆಲಸವನ್ನು ಆದಷ್ಟು ಬಿತ್ತನೆ ಬೀಜಗಳನ್ನು, ರಸಗೊಬ್ಬರಗಳನ್ನು ಸಕಾಲಕ್ಕೆ ಬಂದಿರತಕ್ಕಂಥ ಎಲ್ಲ ರೈತರಿಗೂ
ಬಿತ್ತನೆ ಬೀಜ ರೈತರಿಗೆ ನೀಡಬೇಕು.
ನೋಡಿ ಅನುಕೂಲ ಮಾಡಬೇಕಂತ ಇದ್ರ ಬಗ್ಗೆ ಬೋರ್ಡ್ ಹಾಕಬೇಕು. ಬೋರ್ಡಲ್ಲಿ ದರಪಟ್ಟಿಯನ್ನು ನಿಗದಿತವಾಗಿ ನಿಗದಿಪಡಿಸಬೇಕು.
MRP
ಅದರಲ್ಲಿ ಡೂಪ್ಲಿಕೇಟ್ ಬಿಲ್ಗಳು ಕೊಡ್ತಾ ಇದ್ದಾರಂತೆ. ರೈತರೇ ಆಗಲಿ, ರೈತರು ಡೂಪ್ಲಿಕೇಟ್ ಬಿಲ್ಗಳು ತರ್ದಿರಾ, ಬಿಲ್ ಕೊಡದೆ ಇರ್ತಕ್ಕಂಥ ಇದು ಮದ್ದುಗಳಾಗಲಿ ರಸಗೊಬ್ಬರಗಳಾಗಲಿ ತಗೊಂಬರ್ಬಾರ್ದು. ಬಿಲ್ ಇಸ್ಕೊಂಡೇ ಬರಬೇಕು. ಒರಿಜಿನಲ್ ಬಿಲ್ ಹಾಕ್ಸ್ಕೊಂಡು ಬಂದರೆ ನಾವು ಮುಂದಿನ ದಿನಗಳಲ್ಲಿ ಅದರಲ್ಲಿ ಏನಾದರೂ ಪ್ರಾಬ್ಲಮ್ ಆದ್ರೂ ನಾವು ಸಾಲ್ವ್ ಮಾಡಿಕೊಡ್ಬೋದಾಗಿ ಇದರಲ್ಲಿ ವಿನಂತಿ ಮಾಡ್ಕೊಳ್ತೇವೆ.
ಮತ್ತು
ಆದರೆ
ಇದು
ಜಿಲ್ಲಾಧಿಕಾರಿಗಳು ಎಲ್ಲ ನಮ್ಮ ಗಮನಕ್ಕೆ ನೀವು ಬಂದಿದ್ದೀರಿ, ಕೊಟ್ಟಿದ್ದೀರಿ, ಎಲ್ಲಾನು ಸ್ಪಂದಿಸಿದ್ದೀವಿ.
ಸ್ಪಂದಿಸಿ
ಎಲ್ಲಾನು ಈಗಾಗಲೇ ನಾವು ಎಲ್ಲ ಸರಿಪಡಿಸ್ಕೊಂಡಿದ್ದೀವಿ. ಎಲ್ಲ ರೈತರಿಗೂ ಸಮಾನವಾಗಿ ಹಂಚುವಂಥ ಕಾರ್ಯಕ್ರಮನೂ ಕೂಡ ಇಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು DC ಸಾಹೇಬರು ಆಶ್ವಾಸನೆ ಕೊಟ್ಟಿದ್ದಾರೆ, ಸ್ಪಂದಿಸಿದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ ಈ ರೈತರ ಹೋರಾಟ ಜಾಸ್ತಿ ಆಗುತ್ತೆ. ಇದೇನಾದರೂ ಈ ಸಾರಿ ಉಲ್ಲಂಘನೆ ಮಾಡ್ರೆ, ಈ ಬರಗಾಲ ಬಂದಿರೋದೊಂದು, ಈ ಕಡೆ ರೈತರಿಗೆ ಅನ್ಯಾಯ ಆಗ್ತಿರೋದೊಂದು, ಈ ಸರ್ಕಾರದ ನೌಕರರೆಲ್ಲಾನು ತೊಂದರೆಗಳು ಕೊಟ್ಟು ಪ್ರತಿಯೊಂದರಲ್ಲೂ ನಮಗೆ ರೈತರಿಗೆ ಏನು ಅವಕಾಶ ಇಲ್ದಿರ ಇದು ಮಾಡಿದ್ದಾರೆ ಅಂತ ಒಂದು ಇದರಲ್ಲಿ ಎಲ್ಲ ಅಧಿಕಾರಿಗಳು ಅಚ್ಚುಕಟ್ಟಾಗಿಕೊಂಡು ಇದನ್ನು ಕ್ರಮಬದ್ಧವಾಗಿ ರೈತರಿಗೆ ಅನುಕೂಲವಾಗ್ತಕ್ಕಂಥ ಕೆಲಸಗಳನ್ನು ಇವತ್ತಿನಿಂದ ನೀಟಾಗಿ ನಿಕೃಷ್ಟವಾಗಿರ್ತಕ್ಕಂಥ ಈ ಕೆಲಸವನ್ನು ಆದಷ್ಟು ಬಿತ್ತನೆ ಬೀಜಗಳನ್ನು ಅವರು ಹೆಸರು ಹೇಳೋದು ಅಧಿಕಾರಿಗಳ ಹತ್ರ ಅವರು ಇವರು ಶಾಮೀಲಾಗ್ಬಿಡೋದು.
ಬಿತ್ತನೆ ಬೀಜ.
ಮನೆಯ ಮೇಲ್ಛಾವಣಿ ಕುಸಿದು ಇಬ್ಬರು ಮಕ್ಕಳು ಸಾವನ್ನಪ್ಪಿರುವ ಘಟನೆ ಬಾಗಲಕೋಟೆಯ ಕಂದಗಲ್ ಗ್ರಾಮದಲ್ಲಿ ನಡೆದಿದೆ. 15 ವರ್ಷದ ಗೀತಾ, 10 ವರ್ಷದ ರುದ್ರಯ್ಯ ಮೃತ ದುರ್ದೈವಿಗಳು.
40ರಿಂದ 50 ವರ್ಷಗಳಷ್ಟು ಹಳೆಯ ಮಣ್ಣಿನ ಮನೆಯ ಮೇಲ್ಛಾವಣಿಯಾಗಿತ್ತು. ಇತ್ತೀಚೆಗೆ ಸುರಿದ ಮಳೆಗೆ ಮನೆ ಸೋರಿಕೆಯಾಗಿತ್ತು. ಆದ್ರೆ ಪೋಷಕರು ಮೇಲ್ಛಾವಣಿಗೆ ಮಣ್ಣು ಹಾಕಿ ಸರಿ ಮಾಡಿಕೊಂಡಿದ್ರು. ತಂದೆ ತಾಯಿ ಮನೆಯಲ್ಲಿ ಇಲ್ಲದಾಗ ಮನೆ ಮೇಲ್ಛಾವಣಿ ಕುಸಿದು ಮಕ್ಕಳ ಮೇಲೆಯೇ ಬಿದ್ದಿದೆ. ಆದ್ರಿಂದ ಮಕ್ಕಳು ಮಣ್ಣಲ್ಲಿ ಸಿಲುಕಿ ಸಾವನ್ನಪ್ಪಿದ್ದಾರೆ. ಸ್ಥಳೀಯರ ಸಹಾಯದಿಂದ ಮಕ್ಕಳನ್ನ ಹೊರತೆಗೆದು ಇಳಕಲ್ ತಾಲೂಕಾಸ್ಪತ್ರೆಗೆ ದಾಖಲಿಸಿದ್ರು. ಮಕ್ಕಳು ಬದುಕುಳಿಯಲಿಲ್ಲ.
ಮೋದಿ ತುಕರಿ ಮುಖ ತಕರಿ ಮುಖ ಮೋದಿ ತುಕರಿ ಕಾಲು ಇರಲಿ ನಡೀತೆ. ಕಾಟ ಕಾಟ ಮುದ್ದು ಕರೆ ಬಸ್ ಮುದ್ದು ಕರೆ ಹೋಗೈತೆ ಹೋಗೈತೆ.
ಬಿಜೆಪಿಯ ಸಂಘ ಪರಿವಾರದ ಅನೇಕರು ಪರೋಕ್ಷವಾಗಿ ಬೆಂಬಲಿಸುತ್ತಿದ್ದಾರೆ, ನೇರವಾಗಿ ಹಲವರು ಸಹಾಯ ಮಾಡಿದ್ದಾರೆ. ಕರಾವಳಿಗೆ ಪ್ರಾತಿನಿಧ್ಯತೆ ಇಲ್ಲ ಎಂಬ ಕೂಗು ಎದ್ದಿದೆ ಎಂದು ಮಾಜಿ ಶಾಸಕ ಹಾಗೂ ಉಡುಪಿಯ ಬಂಡಾಯ ಅಭ್ಯರ್ಥಿ ರಘುಪತಿ ಭಟ್ ಹೇಳಿಕೆಯನ್ನ ನೀಡಿದ್ದಾರೆ. ಉಡುಪಿಯಲ್ಲಿ ಮಾತನಾಡಿದ ಅವರು, ನನಗೆ ಅಧಿಕಾರದ ಅಮಲಿಲ್ಲ, ಅಧಿಕಾರದಿಂದ ಜನರ ಕೆಲಸ ಮಾಡುವ ಹಂಬಲ ಇದೆ ಎಂದು ಪ್ರತಿಕ್ರಿಯೆಯನ್ನ ನೀಡಿದರು.
ಅಂದರೆ ಮುಖ್ಯಮಂತ್ರಿ ಆದವರಿಗೆ ತಮ್ಮ ಮಕ್ಕಳು MP ಆಗಬೇಕು, MLA ಆಗಬೇಕು, ರಾಜ್ಯಾಧ್ಯಕ್ಷರಾಗಬೇಕು ಅಂತಿದೆಯಲ್ಲ, ಅವ್ರಿಗೇನಿದೆ? 73 ವರ್ಷ ಆದಮೇಲೆ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಸೋತ ಮೇಲೂ ಸಹ ಇನ್ನೊಂದು ಕ್ಷೇತ್ರದ ದೂರ ಕ್ಷೇತ್ರಕ್ಕೆ ಹೋಗಿ ಲೋಕಸಭೆಯ ಅಭ್ಯರ್ಥಿ ಆಗಬೇಕು ಅಂತ ಇರ್ತದಲ್ವ 75 ವರ್ಷದ ನಂತರವು, ಅವರನ್ನು ಕೇಳಬೇಕು. ಏಳೇಳು ಟರ್ಮ್ ಶಾಸಕರಾದ ಮೇಲೂ ಸೋಲ್ತಾ ಇದ್ದವ್ರ ಮೇಲೂ ಮತ್ತೆ ಪುನಃ ಟಿಕೆಟ್ ಕೊಟ್ಟು ಗೆಲ್ತಾ ಇದ್ದಾರಲ್ವ, ಅವರನ್ನು ಕೇಳಬೇಕು. ಇವತ್ತು ಸಂತೋಷ್ ಜಿಯವರು ಬಿಡಿ, ಅವರೊಂದು ಪ್ರಚಾರಕರು, ಅವ್ರ ಬಗ್ಗೆ ನಾನು ಮಾತಾಡಲಿಕ್ಕಾಗಲ್ಲ. ಆದರೆ ಯಾರೆಲ್ಲ ಇವತ್ತು ಜನಪ್ರತಿನಿಧಿಗಳು ನಾನು ಮಾಡೋದು ತಪ್ಪು ಅಂತ ಹೇಳ್ತಾರಲ್ಲ, ಇವರೊಮ್ಮೆ ಎದೆ ಮುಟ್ಕೊಂಡು ಹೇಳಿ, ನಾಳೆ ಇವರಿಗೆ ಸೀಟ್ ಇಲ್ದಿದ್ದಾಗ, ಇವರ ಸೀಟ್ ತಪ್ಪಿದಾಗ ಇವರ ನಡವಳಿಕೆ ಹೇಗಿರ್ತದೆ ಅಂತ ಇವರು ಇದು ಮಾಡ್ಕೊಳ್ಳಿ, ಏನು ಆತ್ಮ ವಿಮರ್ಶೆ ಮಾಡ್ಕೊಳ್ಳಿ. ವಿಧಾನಸಭೆಯ ಚುನಾವಣೆ ಸೋತಾಗ ನಾಯಕರುಗಳೇ ವಿಧಾನಸಭೆ ಚುನಾವಣೆ ಸೋತಾಗ ಹಿಂದೆ ಎಲ್ಲ ವಿಧಾನ ಪರಿಷತ್ತಲ್ಲಿ ತಗೊಂಡು ಬಂದವರನ್ನು ವಿರೋಧ ಪಕ್ಷ ನಾಯಕ ಮಾಡಿದಂಥ ಉದಾಹರಣೆ ಇಲ್ವಾ? ಅವರಿಗೆ ಒಂದು 4 ವರ್ಷ ಕಾಯ್ಬೋದಿತ್ತಲ್ಲ ಆಗ. ಅದು ಯಡಿಯೂರಪ್ಪನವರು ಇರ್ಬೋದು, ಆಗ ಒಂದು ಚುನಾವಣೆ ಸೋತರು 99ರಲ್ಲಿ ಯಾವಾಗಲ, ಆಗ ವಿಧಾನ ಪರಿಷತ್ ಸದಸ್ಯರನ್ನಾಗಿ ಮಾಡಿ ವಿರೋಧ ಪಕ್ಷ ನಾಯಕ ಮಾಡಿದ್ರು, ಆಗಲೂ ಅವರಿಗೂ 4 ವರ್ಷ ಕಾಯ್ಬೋದಿತ್ತಲ್ಲ. ಇನ್ನೊಂದು ನನಗೀಗ 4 ವರ್ಷ ಕಾದರೂ ಇನ್ನು MLA ಇಲ್ಲಲ್ಲ ಇಲ್ಲಿ. ಇದು ಪಾಠ ಮಾಡೋದು ಸುಲಭ, ಅವರ ಭಾವನೆಯೊಟ್ಟಿಗೆ ಅವರು ಅರ್ಥ ಮಾಡ್ಕೊಳ್ಬೇಕು, ವಿಚಾರ ಇಲ್ಲ. ನನಗೆ ಅಧಿಕಾರದ ಅಮಲಲ್ಲ, ಅಧಿಕಾರದ ಮದಕ್ಕಲ್ಲ, ಅಮಲಿಗಲ್ಲ, ಅಧಿಕಾರದಿಂದ ಜನರ ಕೆಲಸ ಮಾಡುವಂಥ ಹಂಬಲ ಇದೆ ನನಗೆ. ನಾನೀಗ ಹೇಳಿದಲ್ಲ, ನನಗೆ ಜನಪ್ರತಿನಿಧಿಯಾಗಿ ಕೆಲಸ ಮಾಡುವಂಥ ಹಂಬಲ ಇದೆ, ವಯಸ್ಸು ಇದೆ. ಈಗ ನನಗೆ 55 ವರ್ಷ ಮಾತ್ರ. ನನಗೆ 70-75 ವರ್ಷ ಆದವರಿಗೆ ನೀವು ಇನ್ನೂ ಇನ್ನೂ ಕೊಡ್ತಾ ಹೋಗ್ತೀರಿ.
ನಾನು 55 ವರ್ಷವನ್ನು ಯಾವ ಕಾರಣಕ್ಕೋಸ್ಕರ ನನ್ನನ್ನು ದೂರ ಇಟ್ಟಿದ್ದೀರಿ ಅಂತೇಳಿ, ನಂದೇನು ತಪ್ಪಿದೆ? ನಾನು ಕೆಲಸ ಮಾಡಿದ ತಪ್ಪ, ಕಾರ್ಯಕರ್ತರನ್ನು ಬೆಳೆಸಿದ ತಪ್ಪ, ಅಥವಾ ಅಭಿವೃದ್ಧಿ ಮಾಡಿದ ತಪ್ಪ, ಯಾವ ತಪ್ಪು? ನಾನು ಮತ್ತೆ ಈ ಚುನಾವಣೆ ವಿಧಾನಸಭೆ ಚುನಾವಣೆ ಆದರೆ ನಾನು ಸ್ಪರ್ಧೆ ಮಾಡೋದಿಲ್ಲ ಇತ್ತು, ಲೋಕಸಭೆ ಚುನಾವಣೆ ಆದರೆ ಸ್ಪರ್ಧೆ ಮಾಡೋದು, ಯಾಕಂದರೆ ಅದು ಎರಡು ಸರ್ಕಾರ ರಚನೆ ಆಗುವಂಥ ಚುನಾವಣೆ. ಇದರಲ್ಲಿ ಚಿಹ್ನೆ ಇಲ್ಲ. ಇದರಿಂದ
ಇದಿಷ್ಟು ಈ ಹೊತ್ತಿನ ಸುದ್ದಿ. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.